ಬರ್ಲಿ ಜೊಳ ಚಪ್ಪ ನಾ ನಿಮ್ಮ ನೋಟ ಅವ ನಂದು ಏನಿದ್ರು ಪಾರ್ಟಿ ಇತ್ತಾಗ ನಾ ನಾ ಯಾವತ್ತು ಗಣಮಕ್ಳ ಪರವಾಗಿ ವಿಶೇಷವಾಗಿ ನೊಂದ ಪ್ರೇಮಿಗಳ ಕಾಡಲ್ಲಿರೋ ಹುಲಿ ನಂಬುದೇ ಕಾಡಲ್ಲಿರೋ ಹುಲಿ ನಂಬು ಆದ್ರೆ ಮೇಕಪ್ ಹಚ್ಚು ಹುಡುಗರ ನೋಟ ನಂಬಣ ಮೈಕ್ ಬಂದ ಚಲೋ ಚಲೋ ಹೆಡೆ ಎತ್ತಿದ ನಾಗರ ಹಾವು ನಂಬು ಹೆಡೆ ಎತ್ತಿದ ನಾಗರ ಹಾವು ನಂಬು ಆದ್ರೆ ನಗುವಂತ ಹುಡುಗಿಯರನ್ನ ನಂಬಡ ಗೆಳೆಯ ನಂಬಡ ಇನ್ನ ಹುಲಿಗ್ ನಂಬರಿ ಕರೆ ಇವ್ರ ನಂಬರ್ರಿ ಈ ಗಣ ಮಾತ್ರ ಅವ್ರ ನಂಬ್ರಿ ಇವ್ರ ನಂಬರ್ರಿ ಯಾಕಂದ್ರೆ ಯಾವಾಗ ಬೇಕಾದಾಗ ಮಾವಾ ಬೇಕಾದಾಗ ಮಾವ ಬೇಕಾದಾಗ ಮಾವ ಬೇಕಾದಾಗ ಮಾವ ಬೇಕಾದಾಗ ಮಾವ ಬೇಕಾದಾಗ ಮಾವ ಬೇಕಾದಾಗ ಮಾವ ಯಾವಾಗ ನಾಗರಾವ್ ಗಪ್ಲೆ ಬುಜ್ಜಿಕೊಂಡ್ರೆ ಹೇಳಕಾಗಿಲ್ಲ ಅದಕ್ಕೆ ನಮ್ಮ ಕೋಬೇಡ್ರಿ ನೀವು ಆ ಅದರ ರೊಕ್ಕ ಮುಚ್ಚಿಡ್ರಿ ಕದಕೊಂಡ ಹೋತರ ಅವರು ಮನೆಯಾಗ ಹುಷಾರಿರ್ರಿ ಅವಿ ಬಾ

ಅಪಿ ಹಾ ನಿನ್ನ ಕಾರಿಗೆ ಗಾಲಿ ಅಸಲ ನಮ್ಮ ಕಾರಿ ಖಾಲಿ ನಾಕು ಎಕ್ಸ್ಟ್ರಾ ಏನು ಕೊಡ್ರ ಸ್ಟಪ್ನಿ ಇರ್ತಿ ಯಾದ ಹೋಗುವಾಗ ನಡ ಬರಕ ಹಾ ಹಾ ಪಂಚರ ತಂದ್ರ ಹೌದಿಲ್ಲ ಹಾ ಎಷ್ಟು ಕೊಟ್ಟೆ ಕಾರಿಗೆ ಅಯ್ಯ 10 ಲಕ್ಷ ರೀ ವಾವ್ ಒಂದು ಹುಡುಗಿ ಹಾಡಾ ಹಾಡು ಹುಡುಗಿ ಹತ್ತು ಲಕ್ಷ ರೂಪಾಯಿ ಕೊಟ್ಟು ಕಾರ್ ತೊಂದ್ರೆ ವಿಚಾರ ಮಾಡ್ರಿ ಎಷ್ಟು ಮನಿ ಮುರಿದಿರಬಹುದು ಎಷ್ಟು ಮೈ ಮುರ ದುಡದಿರ್ಬೋದ್ ವಿಚಾರ ಮಾಡ್ರಣ ಹತ್ತು ಲಕ್ಷ ರೂಪಾಯಿ ತಗೊಂಡ್ ಗಾಲಿ ಮ್ಯಾಗ ನಮ್ ಕೀಲಿ ಸ್ಟೆಪ್ ಇಟ್ಕೊಂಡು ಊರು ಅಡ್ಡಾಡ್ತಾಳ ಇನ್ನು ನನ್ನ ಒಬ್ಬ ಕೂಡ ನಿಯತ್ತಾಗಿರ್ತಾಳ ಗ್ಯಾರಂಟಿ ಏನಿದೆ ಅದಕ್ಕ ನಾವು ಅಲ್ಲಿ ನೀವು ಇಟ್ರಿ ಅಪ್ಪ ಅಲ್ಲ ನಾವು ನಿಯತ್ತಾಗಿರ್ತಿವಿ ನಿಮ್ ಸಂಬಂಧ ಉಪಾಸ ಮಾಡ್ತೀವಿ ನಮ್ ಹುಡ್ಗ ಚಲೋ ಇರ್ಲಿ ಅಂತ ಹೇಳಿ ಆ ದಿವ್ಸ ಉಪವಾಸ ಇರ್ತೀವಿ ನಾವು ನಿಮ್ಗೋಸ್ಕರ ಕಾಡಿ ಬೇಡಿ ನಾವು ರೊಕ್ಕ ಎಸ್ಕೊಂಡು ನಿಮಗ್ ಕೊಡ್ತಿವಿ ಬೇಕಾದಾಗ ಬೇಕಾದಾಗಮ್ಮ ಇಲ್ಲೇ ಇಷ್ಟು ಮಂದಿ ಅದರಲ್ಲೂ ಸುಳ್ಳ ಗುದ್ದಾಡಿ ಕರೆಸಿದ್ರಿ ಮ್ಯಾಲ

ತರರು ಹ ಕರೆನ ಇನ್ನು ನನ್ನ ಇದೆಯ ಮ್ಯಾಲೆ ತಿಳಿಟ್ಟು ನಿಮಗೆ ಸೌರ್ಯ ರ್ಯಾಪ್ ನನ್ನ ಕಣ್ಣಾಗ ಕಣ್ಣಿಟ್ಟು ನೆನ್ನ ಪಿಲ್ಲವೇ ಚಲುವೇ ಅಕಿಗೆ ನೆನಪಿದ್ರೆ ನಮ್ಮ ಜೀವನ ಹೆಂಗ್ಯಾಕೆ ಆಕಿತೈ ಹ ನೀವು ಸಿ ಅಡ ತೋತೀರಿ

ನಿನ್ನವನ ನೀ ನೀನ್ ಏಳ್ನೂರ ತೊಗೊಂಡ್ರಿ ಏನು ಪ್ರಯೋಜನ ನಾಳೆ ಮೂವತ್ತೈದ್ ತೊಗೊಂಡ್ರ ಮನೆ ಮುಸರಿ ತಿಕ್ಕಾಕಿ ಕೊಟ್ರಿ ಏನ್ ಮಾಡ್ತೀಯಮ್ಮ ಅವಾಗ ನೀನಿಯರ್ತಾರ ಯಾ ಸಾಧ್ಯನ ಇಲ್ಲ ಎಷ್ಟ ಕಲತ್ರಿ ಏನು ಕೋಟಿ ವಿದ್ಯೆಗಿಂತ ಭೂಮಿ ಮ್ಯಾಗ ಮೇಟಿ ವಿದ್ಯೆ ಐತಾನ ನಾವ್ ಒಂದ್ ಮಾತ್ ಹೇಳ್ತೀನಿ ದೋಸ್ತ ಕಲತ ವಿದ್ಯೆ ನಂಬಿ ಬದಕ ಅವಂಗ ಒಂದ ದಾರಿ ಈ ರಟ್ಟಿ ನಂಬಿ ಬದಕ ಸಾವಿರಾರು ಅಣ್ಣ ಒಂದ್ ಹುಡುಗಿ ಹಿಂದ ಬೆನ್ನ ಹತ್ತದ ಎರಡ್ ಎಕರೆ ಕಬ್ಬಿನ ಹೊಲದಿಂದ ಬೆನ್ನತ್ರಿ ಒಂದು ಹುಡುಗಿ ಹಿಂದ ಬೆನ್ನ ಹತ್ತದ ಎರಡ್ ಎಕರೆ ಕಬ್ಬಿನ ಹೊಲದಿಂದ ಬೆನ್ನ ಹತ್ರಿ ಒಂದ್ ವರ್ಷದಾಗ ಹತ್ತು ಹುಡುಗಿಯರ್ ನಿಮ್ ಹಿಂದ ಬೆಂದ್ ಹತ್ತಾರ ಮತ್ತ್ ಮುಸಿಡಿಗೆ ಬೆನ್ನತ್ತವು ಏಯ್ ಮೂರ್ತಿ ಚಿಕ್ಕದಾದ್ರೆ ಕೀರ್ತಿ ದೊಡ್ಡದೈತೆ ಅದರದು ಈಗಿನ ಹೆಣ್ಣು ಈಗಿನ ಹುಡುಗಿ ಅಂತ ಸ್ಮಾರ್ಟ್ ಸ್ಮಾರ್ಟ್ ಕ್ಯೂಟ್ ಕ್ಯೂಟ್ ಯಾವನ್ ಲೇ ಕಿ ಸ್ಮಾರ್ಟ್ ಅಂದಾ ಯಾರ್ಯಾರ ಕೈ ಎತ್ತಿರ ನಾಳೆ ನಿಮ್ಗೆ ಒಟ್ಟಿಗೆ ಚೋಳ್ ಕಡಿಲಿ ಯಾಕ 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 ಮತ್ತೆ ಆಕೆ ಸ್ಮಾರ್ಟ್ ಅದ ಅನ್ಬೇ ಸುಳ್ಳು ಹೇಳ್ತೀರಲ್ಲ ಬೇಕು ನೀವು ಸುಳ್ಳು ಹೇಳಾಕಿರಲ್ಲ ನಿಮ್ಮ ಆತ್ಮ ಸಾಕ್ಷಿ ಮಾಡಿ ಹೇಳಿರಿ ನೋಡಕ್ಕೆ ಚಂದ ಅದಲಾ ಹಾಂ ನಿಮ್ಮ ನಮ್ಮ ಆಕ ಬಂದಳು ನೋಡಿ ಹೇಳಿ ಓಕೆ ಥ್ಯಾಂಕ್ ಯು ನಾವು ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಸೊಗಸಾದ ನೃತ್ಯನ ತೆಗೆದುಕೊಂಡು ಬರೋಣಪ್ಪ ಭಾಳ ತಂದ್ರ ಹುಡುಕಾಗ